Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಬುಧವಾರ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಕಾರ್ತಿಕ ಮಾಸದಲ್ಲಿ ಅಷ್ಟಮಿ ತಿಥಿ ಹಾಗೂ ಬುಧವಾರ ಗಣಪತಿಗೆ ಪೂಜಿಸುವಂಥ ತುಂಬ ಶಕ್ತಿದಾಯಕವಾದ ದಿನದಲ್ಲೇ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ಅಷ್ಟ ಕಷ್ಟಗಳನ್ನು ಒಂದೇ ಸಾರಿ ನಿವಾರಣೆ ಮಾಡುವಂಥದ್ದು. 8 ದಿಕ್ಕುಗಳಿಂದ ಬರುವಂಥ ಕಷ್ಟಗಳನ್ನು ನಾವು ಒಂದೇ ಸಾರಿ ತೀರಿಸುವಂಥ ಶಕ್ತಿ ವಾತಾವರಣದಲ್ಲಿರುತ್ತೆ. ಹಾಗೂ ಅಷ್ಟಮಿ ತಿಥಿ ಅಂತ ಹೇಳಿದ್ರೆ ನಾವು ಕಾಲಭೈರವನನ್ನು ಪೂಜಿಸುವಂಥ ದಿನ. ಸಾಕಷ್ಟು ಜನಕ್ಕೆ ಕಾಲಭೈರವನ ದೇವಸ್ಥಾನಗಳು ಸಿಗೋದಿಲ್ಲ ಅಂತ ಹೇಳ್ತಾರೆ. ನಾವು ಶಿವಸ್ವಾಮಿಯ ಮತ್ತೊಂದು ರೂಪನೇ ಕಾಲಭೈರವ. ಶಿವಾಲಯಗಳಲ್ಲಿ ತಪ್ಪದೇ ಇರುತ್ತೆ. ನೀವೇನಾದರೂ ಶಿವಾಲಯಗಳಿಗೆ ಹೋದಾಗ ಕಾಲಭೈರವನ ಪ್ರತಿರೂಪ ಅನ್ನೋದಿರುತ್ತೆ. ಸುಮಾರು ಕಷ್ಟಗಳು ಜೀವನದಲ್ಲಿ ತುಂಬಾ ಏರಿಳಿತಗಳಿದೆ ಅನ್ನುವಂಥವರು ಅಲ್ಲಿ ದೀಪ ಹಚ್ಚಿದಾಗ ಕಾಳು ಮೆಣಸಿನ ದೀಪ ಹಚ್ಚಿಬಿಟ್ಟು ಬನ್ನಿ, ತುಂಬ ವಿಶೇಷವಾಗಿರುತ್ತೆ. ಅದ್ಭುತವಾದ ಫಲಗಳು ನಿಮ್ಮದಾಗುತ್ತೆ. ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ. ತುಂಬ ಕಷ್ಟದಲ್ಲಿ ನಾವು ಬೆಂದೋಗ್ತಾ ಇದ್ದೀವಿ ಅನ್ನುವಂಥವರು ಕಾಲಭೈರವನಿಗೆ ಈ ರೀತಿ ಆ ಒಂದು ಕಾಳು ಮೆಣಸಿನ ದೀಪಾರಾಧನೆ ಮಾಡ್ಕೊಂಡು ಬರೋದ್ರಿಂದ, ಹಾಗೂ ಎಷ್ಟೋ ಜನಕ್ಕೆ ಕೂಷ್ಮಾಂಡ ದೀಪದ ಬಗ್ಗೆ ಕೂಡ ಗೊತ್ತಿರುತ್ತೆ. ಕೂಷ್ಮಾಂಡ ದೀಪವನ್ನು ನಾವು ಮನೆಯ ಮುಂದೆ ಕೂಡ ಹಚ್ಚಬಹುದು, ದೇವಸ್ಥಾನಗಳಲ್ಲೂ ಕೂಡ ಹಚ್ಬಿಟ್ಟು ಬರಬಹುದು. ಅಂದರೆ ಕಾಲಭೈರವನ ದೇವಸ್ಥಾನದಲ್ಲಿ ಈ ರೀತಿಯ ಕೂಷ್ಮಾಂಡ ದೀಪವನ್ನು ಹಚ್ಚಿದಾಗ ಸುಖ ಶಾಂತಿ ಅನ್ನೋದು ಸಿಗುತ್ತೆ, ನೆಮ್ಮದಿ ಅನ್ನೋದು ನಮಗೆ ತಾನಾಗೇ ಹುಡುಕೊಂಡು ಬರುತ್ತೆ ಸ್ನೇಹಿತರೆ. ಕಾಲಭೈರವನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಯಾಕಂದರೆ ತುಂಬ ಕಷ್ಟಗಳನ್ನು ಪಡ್ತಾ ಇರುವಂಥವರು ಕಾಲಭೈರವನನ್ನು ಪೂಜೆ ಮಾಡೋದ್ರಿಂದ ಆ ದಿನ ನಿಮಗೇನಾದರೂ ನೀವು ಸಾಕಿರುವಂಥ ನಾಯಿಗಳಾಗಿರಬಹುದು ಅಥವಾ ಬೀದಿ ನಾಯಿಗಳಾಗಿರಬಹುದು, ಎಚ್ಚರಿಕೆ ಇಟ್ಕೊಂಡಿದ್ದೆ ಅವುಗಳಿಗೆ ಏನಾದರೂ ತಿಂಡಿ ಕೊಟ್ಟಾಗ, ಯಾಕಂದರೆ ಕಾಲಭೈರವನ ಹತ್ತಿರ ನಾಯಿಗಳು ಇದ್ದೇ ಇರುತ್ತೆ, ಅವುಗಳಿಗೆ ಬಿಸ್ಕೆಟು ಹಾಲು ಕೊಡೋದು ಕೂಡ ತುಂಬ ಉತ್ತಮವಾಗಿರುತ್ತೆ. ಹಾಗೂ ಅದನ್ನು ಕೂಡ ನಾವು ನೆನಪಲ್ಲಿಟ್ಕೊಳ್ಬೇಕು. ಯಾಕಂದರೆ ಬೀದಿ ನಾಯಿಗಳು ಅಂದರೆ ತುಂಬಾ ಒಂದು ಹಾವಳಿ ಜಾಸ್ತಿ ಇರುತ್ತೆ. ಹುಷಾರಾಗಿ ನಾವು ನೋಡಿಕೊಂಡು ಕೂಡ ನಮ್ಗೆ ಒಳ್ಳೇದಾಗಲಿ ಅಂತ ನಾವೇನೋ ಹೋಗಿ ಮಾಡೋಕ್ಕೋಗಿ ಮತ್ತೊಂದು ಮಾಡ್ಕೊಳ್ಳೋದು ಬೇಕಾಗಿರೋದಿಲ್ಲ. ನೋಡ್ಕೊಂಡಿದ್ದೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅಷ್ಟಮಿ ಅನ್ನೋದು ನಮಗೆ ತಿಂಗಳಲ್ಲಿ 2 ಬಾರಿ ಬರುತ್ತೆ. ಯಾರಿಗೆ ಜಾಸ್ತಿ ಅಂದರೆ ನಿಮಗೆ ಶತ್ರುಗಳು ಜಾಸ್ತಿ ಇರ್ತಾರೋ ಅಥವಾ ತುಂಬ ವಿಶೇಷವಾಗಿ ಮತ್ತೊಂದು ಹೇಳಬೇಕು ಅಂದರೆ, ಲೈಫಲ್ಲಿ ನಾವು ಎಲ್ಲನೂ ಕಳ್ಕೊಂಡು ಬಿಟ್ಟಿದ್ದೀವಿ, ಇನ್ನೇನು ಇಲ್ಲ ಅಂತ ಹೇಳಿದ್ರೆ ಆ ಥರ ಮನಸ್ಸಿಗೆ ತಗೊಳ್ಬೇಡಿ. ಯಾಕಂದರೆ ಎಷ್ಟು ಸುಂದರವಾದ ಲೈಫನ್ನು ಮತ್ತೆ ನಾವು ಈ ಪರಿಹಾರಗಳ ಮುಖಾಂತರ ಕಂಡುಕೊಳ್ಬಹುದು, ಜೀವನವನ್ನು ಆಸ್ವಾದಿಸಬಹುದು. ಇದನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಕೂಷ್ಮಾಂಡ ದೀಪ ಅಂದರೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಅಂದರೆ ಬೂದುಗುಂಬಳಕಾಯಿ ಇರುತ್ತಲ್ವ, ಚಿಕ್ಕ ಸೈಜಲ್ಲಿ ತಗೊಳ್ಬೇಕು. ಅದನ್ನು ನೀವು ಕ್ಲೀನಾಗಿ ಅದರಲ್ಲಿ ಇರುವಂಥದ್ದನ್ನು ಎಲ್ಲ ತಿರುಳು ತೆಗೆದುಬಿಟ್ಟು ಅರಿಶಿಣವನ್ನು ಅಥವಾ ಗಂಧವನ್ನು ಲೇಪನ ಮಾಡಿ ಅರಿಶಿಣ ಕುಂಕುಮ ಇಟ್ಟು ಅದಕ್ಕೆ ಎಷ್ಟು ಎಣ್ಣೆ ಹಿಡಿಯುತ್ತೋ ನೋಡಿಕೊಂಡು 2 ಬತ್ತಿಗಳನ್ನು ಒಂದು ದೀಪಕ್ಕೆ ಹಾಕಬೇಕು. ಈ ರೀತಿ ಹಚ್ಚಿದಾಗ ನೋಡಿ, ಈ ರೀತಿ ಹಚ್ಚಿ ನೋಡಿ, ನೀವು ಮಾತಲ್ಲಿ ಹೇಳೋದಿಲ್ಲ, ನಿಮಗೆ ಎಷ್ಟೆಲ್ಲ ಕಷ್ಟಗಳು ಒಂದೇ ಸರಿ ನಿವಾರಣೆ ಆಗುತ್ತೆ ಅನ್ನೋದು ನೀವೇ ಸ್ಪಷ್ಟವಾಗಿ ತಿಳಿಸ್ತೀರ. ಅಷ್ಟೊಂದು ಚೆನ್ನಾಗಿರುವಂಥ ಈ ಪರಿಹಾರವನ್ನು ಅಷ್ಟಮಿಯ ದಿನ ಬುಧವಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಮುಖ್ಯವಾಗಿ ಮನೆಯಲ್ಲಿ ಸದಾ ಕಾಲ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ನೆಮ್ಮದಿ ಇರೋದಿಲ್ಲ ಅಂತ ಹೇಳ್ತಾರೆ. ಸಿಂಪಲ್ಲಾಗಿ ಏನು ಮಾಡಬೇಕು ಗೊತ್ತಾ, ನಾವು ಮನೆಯನ್ನು ಒರೆಸ್ತೀವಲ್ವ, ಆ ಒರೆಸಾದ್ಮೇಲೆ ಸ್ವಲ್ಪ ಶುದ್ಧವಾದಂಥ ನೀರನ್ನು ತಗೊಂಡಿದ್ದೆ, ಒಂದಿಷ್ಟೇ ಇಷ್ಟು ಅರಿಶಿಣವನ್ನು ಒಂದು 1/4 ಸ್ಪೂನಷ್ಟು ಅರಿಶಿಣ ಹಾಕ್ಬಿಟ್ಟಿದ್ದೆ. ಸ್ವಲ್ಪನೇ ಪಚ್ಚ ಕರ್ಪೂರ ಅದರಲ್ಲಿ ಪುಡಿ ಮಾಡಿ ಹಾಕ್ಬಿಟ್ಟು ಅದನ್ನೆಲ್ಲ ಕೂಡ ಮನೆಯಲ್ಲಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದಕ್ಕೆ ದಿನ, ವಾರ, ತಿಥಿ, ಸಮಯ ಈ ಥರ ಏನೂ ಇರೋದಿಲ್ಲ ಸ್ನೇಹಿತರೆ. ಈ ಥರ ಏನಾದರೂ ನೀವು ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಗುರುಬಲ ಜಾಸ್ತಿ ಆಗುತ್ತೆ, ನಕಾರಾತ್ಮಕ ಶಕ್ತಿಗಳು ಅದರ ಪ್ರಭಾವವನ್ನು ಕಡಿಮೆ ಮಾಡುತ್ತೆ. ಯಾಕಂದರೆ ಮನೆ ದೇವಸ್ಥಾನಕ್ಕೆ ಸಮನಾದಂಥದ್ದು. ನಾವು ಏನೇ ಯೋಚನೆ ಮಾಡಿದ್ರು ಸುಖ, ಸಂತೋಷ, ನೆಮ್ಮದಿ, ಕಷ್ಟ, ದುಃಖ ಎಲ್ಲವನ್ನು ಕೂಡ ನಾವು ಮನೆಯಲ್ಲಿ ಆ ಒಂದು ಅದನ್ನು ಫೀಲ್ ಮಾಡ್ತಾ ಇರ್ತೀವಲ್ವ. ಅದಕ್ಕೆ ಮನೆಯಲ್ಲಿ ಸುಖಕ್ಕಿಂತ ಜಾಸ್ತಿ ದುಃಖನೇ ಇದೆ ಅಂತ ಹೇಳಿದ್ರೆ ಇದನ್ನು ಫಾಲೋ ಮಾಡಿ, ಈಸಿಯಾಗಿ ನಕಾರಾತ್ಮಕ ಶಕ್ತಿಗಳು ಹೊರಟೋಗುತ್ತೆ. ಇನ್ನು ಈ ಪರಿಹಾರಕ್ಕೆ ಒಂದು ಚಿಕ್ಕದಾಗಿ ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಅಷ್ಟಮಿ ಆಗಿರೋದ್ರಿಂದ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣು ಬಂದು ಸಮಸ್ಯೆಗಳನ್ನು, ನಮಗೆ ಆಗಿರುವಂಥ ನಷ್ಟವನ್ನು ಕ್ಲೀನಾಗಿ ಅದು ತುಂಬಿಸ್ಕೊಡುತ್ತೆ. ಸ್ವಲ್ಪ ಸಾಸಿವೆಯನ್ನು ತಗೊಳ್ಬೇಕು, ಸ್ವಲ್ಪ ಕುಂಕುಮವನ್ನು ತಗೊಳ್ಬೇಕು.
ಕುಂಕುಮ ನಾವು ಲಕ್ಷ್ಮೀ ದೇವಿಗೆ, ದುರ್ಗಾದೇವಿಗೆ ತುಂಬ ವಿಶೇಷವಾಗಿ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ತಗೊಳ್ತೀವಿ. ಅದು ಲಕ್ಷ್ಮೀ ಸ್ವರೂಪ ಕೂಡ ಆಗಿರೋದ್ರಿಂದ ಇನ್ನು ಪರಿಹಾರ ಶಾಸ್ತ್ರಗಳಲ್ಲಿ, ತಂತ್ರ ಪರಿಹಾರಗಳಲ್ಲಿ ಮುಖ್ಯವಾಗಿ ನಮಗೆ ಆಗಿರುವಂಥ ಈ ಏನೋ ಕೆಡುಕು ಮಾಡಿರ್ತಾರೆ ಅಥವಾ ಶತ್ರುಗಳು ನಮಗೆ ಇನ್ನೂ ಕೆಟ್ಟದ್ದನ್ನು ಬಯಸ್ತಾ ಇರ್ತಾರೆ ಅಂತ ಹೇಳಿದ್ರೆ ಅದನ್ನು ತೆಗೆದು ಬಿಸಾಕೋದಕ್ಕೆ ಸಾಸಿವೆ ಅನ್ನೋದು ಸಹಾಯ ಮಾಡುತ್ತೆ. ಇನ್ನು ನಿಂಬೆಹಣ್ಣು ಎಲ್ರಿಗೂ ಗೊತ್ತಿರುವಂತೆ ನಿಮಿಷಗಳಲ್ಲೇ ನಮಗಿರುವಂಥ ಯಾವುದೇ ರೀತಿಯ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು. ಇಷ್ಟನ್ನು ನೀಟಾಗಿ ಚೆಲ್ಲದೇನೆ ಗಂಟು ಕಟ್ಟಬೇಕು. ಗಂಟನ್ನು ಕಟ್ಟಿಬಿಟ್ಟು ಇದನ್ನು ನೀವು ಇದನ್ನೆಲ್ಲವೂ ಯಾವಾಗ ಮಾಡ್ಕೊಳ್ಬೇಕು ಅಂದರೆ ರಾತ್ರಿ ಮಾಡ್ಕೊಳ್ಳಿ. ರಾತ್ರಿ ನಮಗೆ ಆ ಶಕ್ತಿಗಳು ಅನ್ನೋದು ಜಾಸ್ತಿ ಆಗುತ್ತೆ. ಅಂತಹ ಸಂದರ್ಭಗಳಲ್ಲಿ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಬೇಗ ಹೊರಟೋಗುತ್ತೆ. ಈ ಗಂಟನ್ನು ಕಟ್ಟಿ ಮನೆಯೆಲ್ಲ ಫಸ್ಟು ಒಂದು ರೌಂಡ್ ತೋರಿಸ್ಬೇಕು. ತದನಂತರ ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿರುತ್ತೆ, ಒಂದು ಸೇಫ್ಟಿ ಜಾಗ ಅನ್ನೋದಿರುತ್ತೆ. ಆ ಮೂಲೆಯಲ್ಲಿ ಒಂದು ಕಡೆ ಇದನ್ನು ಗಂಟು ಕಟ್ಟಿ ಇರೋದನ್ನು ಇಡಬೇಕು. ಮಾರನೆಯ ದಿನ ಇದನ್ನು ತಗೊಳ್ಬೇಕು. ತಗೊಂಡಿದ್ದೇ ನಾವು ಮಾಡಿರುವಂಥ ಪರಿಹಾರ ಪೂರ್ತಿಯಾಗಿ ರಿಸಲ್ಟ್ ಬರಬೇಕು, ಉತ್ತಮವಾದಂಥ ಫಲಿತಾಂಶ ಸಿಗಬೇಕು ಅನ್ನುವಂಥವರು ಇದನ್ನು ತಗೊಂಡೋಗಿದ್ದೆ ನಿರ್ಜನ ಪ್ರದೇಶದಲ್ಲಿ, ಯಾರು ಜನ ಸಂದಣಿ ಓಡಾಡದೇ ಇರುವಂಥ ಜಾಗಗಳಲ್ಲಿ ಇದನ್ನು ಹಾಕಿಬಿಟ್ಟು ಬರಬೇಕು. ಈ ರೀತಿ ರಾತ್ರಿ ಎಲ್ಲ ನಾವು ಇಟ್ಟಾಗ ನಮ್ಮ ಮನೆಯಲ್ಲಿ ಪ್ರತಿಕೂಲ ಶಕ್ತಿಗಳು ಇರುತ್ತಲ್ವ, ನಕಾರಾತ್ಮಕ ಶಕ್ತಿಗಳಂತ ಹೇಳ್ತೀವಿ ನೋಡಿ, ಅದನ್ನು ತುಂಬಾ ಎಳೆದು ಇದರಲ್ಲಿ ಇಟ್ಕೊಂಡಿರುತ್ತೆ. ಆ ಗಂಟಲ್ಲಿರುವಂಥ ವಸ್ತುಗಳು ಅಷ್ಟೊಂದು ಶಕ್ತಿ ಇರುತ್ತೆ. ಅದು ಅಷ್ಟಮಿ ಅಂತ ಬೇರೆ ತಿಳಿಸ್ದೆ, ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಅದು ಬಗೆಹರಿಸುವಂಥ ಶಕ್ತಿ ಅದರಲ್ಲಿರೋದ್ರಿಂದ ಎಳ್ಕೊಂಡು ನಮಗೆ ಒಳ್ಳೆಯದನ್ನು ಮಾಡೋದಕ್ಕೆ ಕೆಲಸ ಅನ್ನೋದು ಪ್ರಾರಂಭ ಮಾಡುತ್ತೆ. 24 ಗಂಟೆಯಲ್ಲಿ ಅದರ ಕೆಲಸ ಅನ್ನೋದು ಪ್ರಾರಂಭ ಆದಾಗ ನಮಗೆ ಸ್ವಲ್ಪ ಸ್ವಲ್ಪ ಸಮಯಕ್ಕೆ ಉತ್ತಮವಾದ ಚೇತರಿಕೆ ಅನ್ನೋದು ಕಂಡುಕೊಳ್ಳುತ್ತೆ. ನಾವು ಮನೆಯಲ್ಲಿ ನೆಮ್ಮದಿಯಾಗಿ ಇರ್ತೀವಿ, ಏನೋ ಒಂದು ಹೊಸದಾಗಿ ನಮಗೆ ಬದಲಾವಣೆ ಆಗಿದೆ ಅನ್ನುವ ರೀತಿ ನಮಗೆ ಅನ್ನಿಸಿಕೆ ಬರುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು.